ಮಾತೆರೆಗ್ಲ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ನಾವು ಪ್ರವೀಣ್ ಸರಳಾಯ ಸರ್ ಅವರ ತೋಟದಲ್ಲಿದ್ದೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವೊಂದು ಟಿಪ್ಸ್ಗಳನ್ನು ಅವರಿಂದ ಪಡ್ಕೊಳ್ಳುವ. ಅದು ಏನು ಅಂತ ಹೇಳಿದರೆ, ಕಿಡ್ನಿ ಸ್ಟೋನಿಗೆ ತೋಟದಲ್ಲಿರುವಂಥ ಗಿಡಮೂಲಿಕೆಗಳಿಂದ ಹೇಗೆ ನಾವು ಸರಿಪಡಿಸ್ಕೊಳ್ಬೋದು. ಈ ಬಾಳೆಗೊನೆ ಉಂಟಲ್ವ, ಅದನ್ನು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಕೆಲವು ಫಾರ್ಮಿಂಗ್ ಎಲ್ಲ ಮಾಡುವವರು, ಅಂಗಡಿಗೆಲ್ಲ ಸೇಲ್ ಮಾಡುವವರೆಲ್ಲ ಅದಕ್ಕೆ ಯೂರಿಯಾ ಕಟ್ತಾರೆ ಅಥವಾ ಬೇರೆ ಬೇರೆ ರೀತಿಯ ಸರ್ಕಸ್ ಎಲ್ಲ ಮಾಡ್ತೇವೆ. ಸೊ ಹಾಗೆಯೇ ನ್ಯಾಚುರಲ್ ಆಗಿ ಈ ನಮ್ಮ ಮಲೆನಾಡು ಗಿಡ್ಡ ದೇಸಿ ದನದ ಮೂತ್ರದಿಂದ ಹೇಗೆ ನಾವು ಇದನ್ನು ಇಂಪ್ರೂವ್ಮೆಂಟ್ ಮಾಡ್ಬೋದು, ಒಳ್ಳೆ ದಷ್ಟಪುಷ್ಟವಾಗಿ ಬರುವ ಹಾಗೆ ಮಾಡ್ಬೋದು, ಇಂತಹ ಕೆಲವೊಂದು ವಿಚಾರಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಪಡ್ಕೊಳ್ಳುವ ಸ್ನೇಹಿತರೆ. ಬನ್ನಿ.
ಇದು ಪಾಜವೇ. ಅದೇ ಇದು ಒಂದು ಈ ಇಂಗಿನ ಮರ ಇತ್ತು, ಅದು ಸತ್ತಿತ್ತು.
ಹಾಂ,
ಹಿಂಗಂದ್ರೆ ಕಾಡಿಂಗು, ಇದು ಈಗ ಬಿದ್ದೋಯ್ತು ನೋಡಿ. ಇದು ಈಗ ಹೂ ಕಾಣ್ತದೆ ಇದರಲ್ಲಿ, ಎಲ್ಲ ಸ್ವಲ್ಪ ಜೀವ ಉಂಟಾ ಗೊತ್ತಿಲ್ಲ.
ಸ್ವಲ್ಪ ಚಿಗುರು ಮಾತ್ರ ಅಲ್ಲ, ಹೂವು
ಈ ಅಡ್ಡ ಬಿದ್ದಿದೆ ಅಲ್ಲ, ಹೂ ಉಂಟು ನೋಡಿ. ಹೆಚ್ಚಿನ ಅಂಶ ಬನ್ನಣಿಗೆಯಲ್ಲಿ ಹೂ ಬಂದಿದೆ. ಇದು ಸತ್ತಿದೆ, ಗಿಡ ಸತ್ತಿದೆ. ಇದು ಬನ್ನಣಿಗೆಯ ಹೂ, ಅದನ್ನು ಸಾಯಿಸಿದ್ದೇ ಬನ್ನಣಿಗೆಗಳು ಬಂದು ನೋಡಿ.
ಗಿಡ ಹತ್ತಿದೆ. ಹಾಂ ಹಾಂ ಹಾಂ, ಹೌದು.
ಇಲ್ಲಿ ಇಲ್ಲಿ ಉಂಟು ನೋಡಿ. ಇದು ಇಂಗಿನ, ಇದು ಕಾಡು ಇಂಗು ಅಂತ, ಇದು ಸ್ಮೆಲ್ ಬರ್ತದೆ ನೋಡಿ.
ಹಾಂ ಹಾಂ, ಸ್ವಲ್ಪ ಜೀವ ಉಂಟು.
ಇಂಗಿನ ಕಾಣ್ತದಲ್ಲ ನೋಡಿ, ಪೇಸ್ಟಿನಾಗಿ.
ಹಾಂ ಸ್ವಲ್ಪ, ಹೌದು, ಸ್ವಲ್ಪ ಒಂದು.
ಅಂದರೆ ಹಿಂಗೇನೋ ಅವರು ಮೈದಾ ಎಲ್ಲ ಮಿಕ್ಸ್ ಮಾಡಿ ತಯಾರು ಮಾಡ್ತಾರೆ ನೋಡಿ.
ಹಾಂ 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 ಹಾಂ, ಗಮ್ಮಿನಾಗೆ ಸ್ವಲ್ಪ
ಇದೆ, ಹೌದು ಹೌದು ನೋಡಿ, ಬೇಕಿದೆ ಇದೆ ಮೂಸಿ ನೋಡಿ
ಇದೆ. ಕಾಡಿಂಗಲ್ಲ ಇದು, ಈಗ
ಕಾಡಿನ ಇದನ್ನು ಔಷಧಿಗೆ ಆಗ್ತದೆ. ವಿಟ್ಲ ದಿನೇಶ್ ನಾಯಕರಿಗೆ ತೋರಿಸಿ ಕೇಳಿದ್ದೆವು. ಆ ಇಂಗು ಆ ಅಡುಗೆ ಹಿಂಗಲ್ಲ ಏನೋ ಕಾಡಿ ಅಂಟು ಥರ ಇದೆ.
ಅಂಟು ಇದು ಫುಲ್ಲು.
ಅದಕ್ಕೇನೋ ಅವರು ಮೈದಾ ಎಲ್ಲ ಮಿಕ್ಸ್ ಮಾಡಿ ಮತ್ತೆ
ಸಾಂಬಾರು ಇವತ್ತು. ಇನ್ನು ಸಣ್ಣ ಮಾವು
ಕಸಿ ಮಾವು ಅದು ಸ್ವಲ್ಪ.
ಆಟ ಆಡಿದ್ಯಾ ಮರದಲ್ಲಿ?
ತೆಂಗಿನ ಗಿಡದ ಪಕ್ಕವೇ ನಟ್ಟಿರೋದು, ಒಂದೊಂದರ ಪಕ್ಕ.
ಈಗ ಹತ್ರ ಹತ್ರ ನೆಟ್ಟರು ಕೂಡ ಸಮಸ್ಯೆ ಇಲ್ಲ ಅಲ್ಲ?
ಇಲ್ಲ, ಅದು ಬಗ್ತದೆ ಬಿಸಿಲಿರುವಲ್ಲಿಗೆ.
ಹೌದೌದು,
ಅದಕ್ಕೆ ಬಿಸಿಲಿಗೆ ಜಾಗ ಬೇಕಷ್ಟೆ.
ಎಲ್ಲ ಊರಿದ್ದೆ ಗಿಡಗಳು ಇದೆಲ್ಲ, ಹೈಬ್ರಿಡ್ ಅಂತ ಯಾವುದಿಲ್ಲ.
ಎಲ್ಲ ಊರು ಹೈಬ್ರಿಡ್ ಇಲ್ಲ, ಇಲ್ಲ ಹೈಬ್ರಿಡ್ ಇಲ್ಲ ಇಲ್ಲ.
ಸೈಜ್ ಕೂಡ ಒಳ್ಳೆ ಬಂದಿದೆ ಈಗೆಲ್ಲ.
ಹೌದು,
ಈಗ ಸ್ಲರಿ ಮಾತ್ರ, ದನಗಳನ್ನು ಬಿಡುದು ಕಡಿಮೆ ಅಲ್ಲ,
ಇಲ್ಲ ಈ ಭಾಗಕ್ಕೆ ಬರುವುದಿಲ್ಲ ಈಗ ದನ.
ಬರುವುದಿಲ್ಲ.
ಇಲ್ಲಾಂದರೆ ಬರ್ತಿತ್ತು, ಕಳೆದ ವರ್ಷದವರೆಗೆ ಇಲ್ಲಿ ಬರ್ತಿತ್ತು, ಇಲ್ಲಿವರೆಗೆ. ಈ ವರ್ಷ ಒಂದಷ್ಟು ಹುಲ್ಲಿನ ಗಿಡ ಕೆದಿಲದಿಂದ ತಂದು ನೆಟ್ಟಿದ್ದೇನೆ ಒಬ್ಬರು.
ಹಾಂ ಹಾಂ, ಯಾವುದು ಹೈಬ್ರಿಡ್ ಅಲ್ಲ?
ಹಾಂ ಹೌದು, ಅಲ್ಲಿ ಸಾಲು ಮಾಡಿ ನೆಟ್ಟಿದೆ.
ಹಾಂ ಹಾಂ,
ಅಲ್ಲಿ ಕಾಣ್ತಾ ಇದೆ ಅಲ್ಲ, ಸ್ವಲ್ಪ ಎತ್ತರ ಎತ್ತರ. ಧಾರೆ ಹುಳಿಯ ಮರ ಒಂದಿದೆ ನೋಡಿ ಅಲ್ಲಿ, ಆ ತೆಂಗಿನ ಬುಡದಲ್ಲಿ ಅಲ್ಲಿ ಕೊನೆ.
ಧಾರೆ ಹುಳಿ ಮರ, ಅಗಲ ಸಪ್ಪಿದ್ದು.
ಹೌದು. ಮತ್ತೆ ನಿಮಗೆ ಕೊಳೆ ರೋಗ ಬಂದು ಇದು ಒಂದು ಇದು ಗೊನೆ ಎಲ್ಲ ಆದಾಗ ಮತ್ತೆ ಗಾತ್ರ ದೊಡ್ಡದ.
ಹೌದು ಹೌದು, ಇದು ಗಾತ್ರ ಒಳ್ಳೆಯದುಂಟು.
ಹೌದು, ಅದೇ ಗಾತ್ರ ಇದೆ. ಅಡಿಕೆ ತುಂಬ ಇಲ್ಲ, ಆದರೆ ಗಾತ್ರ ದೊಡ್ಡದಿದೆ. ಇದು ನೋಡಿ ಹೂವು, ಅದರ ಕುಂಡಿಗೆಯನ್ನು ಕಡಿದ್ರೆ ಇದು ಚೆನ್ನಾಗಿ ಬರ್ತದೆ ಬೆಳೆಯುವಷ್ಟು. ಬಾಳೆ ಗೊನೆ, ಇದು ಗೊನೆಯ ಮುಂದಿನ ಹೂ ಉಂಟಲ್ಲ, ಅದನ್ನು ಕಡಿಯುವುದು, ಆಗ ಗೊನೆ ಚೆನ್ನಾಗಿ ಬರ್ತದೆ.
ಹಾಂ, ಗೊನೆ ಕಡಿಬೇಕು ಇದು. ಹೌದು ಹೌದು ಹೌದು. ಬೆಳವಣಿಗೆ.
ಚಾಕು ಕಟ್ಟುವುದಿಲ್ಲ. ಕೆಲವರು ಅದಕ್ಕೆ ಯೂರಿಯಾ ಕಟ್ತಾರೆ, ಆಗ ಇನ್ನೂ ದೊಡ್ಡದಾಗಿ ಬರ್ತದೆ.
ಹೌದು.
ಯೂರಿಯಾ ಬದಲು ಗೋಮೂತ್ರ ಕಟ್ಬೋದು. ಪ್ಲಾಸ್ಟಿಕಲ್ಲಿ ಗೋಮೂತ್ರ ಇಟ್ಟು ಅದರ ತುದಿ ಕಟ್ಟಿದರೆ ಸಾವಯವ ರೀತಿಯಲ್ಲಿ ಒಳ್ಳೆ ಇದು ಬರ್ತದೆ.
ಕೆಲವರು ಫಾರ್ಮಿಂಗ್ ಎಲ್ಲ ಮಾಡುವವರು ಯೂರಿಯಾ ಕಟ್ಟಿ.
ಹೌದು, ಯೂರಿಯಾ ಕಟ್ತಾರೆ. ಯೂರಿಯಾ ಒಳ್ಳೆಯದಲ್ಲ, ಗೋಮೂತ್ರ ಕಟ್ಬೋದು.
ಹೌದು
ಆದರೆ ಸಾಮಾನ್ಯ ಮಾಡ್ಬೋದಾದ್ದು ಕತ್ತಿಯಿಂದ ಅದರ ಪೂಂಬಾಳೆಯನ್ನು ಕಡಿದು ಬಿಟ್ಟರೆ ಚೆನ್ನಾಗಿ ಬರ್ತದೆ.
ಹೌದು ಹೌದು
ಬೆಳವಣಿಗೆ ಆಗುವಷ್ಟಾಗಿ
ಹೌದು. ಬಾಳೆ ಗಿಡ ಸಣ್ಣದಾದರೂ ಕೂಡ ಬೆಳವಣಿಗೆ ಒಳ್ಳೆಯದು ಬಂದಿದೆ.
ಒಳ್ಳೆಯದೇ. ಹೌದು ಹೌದು. ಅದು ಬೇಸಿಗೆಯ ಇದರದ್ದು ಅಲ್ಲ.
ಹೌದು ಹೌದು.
ಇದು ನೋಡಿ ಕಾಡು ಬಸಳೆ,
ಕಾಡು ಬಸಳೆ. ಹಾಂ
ಇಲ್ಲಿ ತುಂಬ ಬುಡಗಳಿದ್ದಾವೆ. ಈ ಕಿಡ್ನಿ ಸ್ಟೋನಿಗೆ ಇದು ಕಾಳು ಮೆಣಸು, ಸೈಂಧವ ಲವಣ.
ಹಾಂ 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 ಹಾಂ. ಅದರಲ್ಲಿ ಹಾಂ ಹಾಂ, ಅದರಲ್ಲಿ ಆಗ್ತದಲ್ಲ ಬೇರಿನ ಗಿಡ.
ಇದನ್ನು ನಾವು ಪುಸ್ತಕದ ಎಡೆಯಲ್ಲಿ ಇಡ್ತಾ ಇದ್ದೇವಲ್ಲ.
ಹೌದು, ಬೇರಿನ ಗಿಡ ಅಂತ ಹೇಳ್ತೇವೆ.
ಅದೇ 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 ಎಲೆಯನ್ನು.
ಹೌದು.
ಇದು ವೀಳ್ಯದೆಲೆ ರೀತಿ ಈ ಥರ ಕಿಡ್ನಿ ಸ್ಟೋನಿಗೆ ಎರಡು ಈ ಥರ ಒಂದು ಎಲೆ, ಎರಡು ಕಾಳು ಮೆಣಸಿನ ಇದು ಸೈಂಧವ ಲವಣ ಇಟ್ಟು ವೀಳ್ಯದೆಲೆ ಜಗದಾಗಿ ಜಗಿಬೇಕು.
ಅದು ಕಿಡ್ನಿ ಸ್ಟೋನಿಗೆ ಆಗ್ತದಾ? ಹಾಂ ಹಾಂ ಹಾಂ. ಜಗಿಬೇಕು ಇದನ್ನು. ಹಾಗೆ ಜಗ್ದರೆ?
ಜಗ್ದು ರಸ ಕುಡಿದು ನಂತರ ಒಂದು ಎಳ್ನೀರು ಕುಡಿಬೇಕು.
ಹಾಂ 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 ಹಾಂ.
ಕಿಡ್ನಿ ಸ್ಟೋನು ಇದಾಗ್ತದೆ, ಹೊರಗೆ ಹೋಗ್ತದೆ.
ಅದನ್ನು ಹಾಗೇನೆ ತಿಂದರೆ
ಹಾಗೆ ಹೇಗೆ ಅಂದರೆ ಇದನ್ನು ಮಾತ್ರ ಅಲ್ಲ, ಕಾಳು ಮೆಣಸು ಮತ್ತು ಇದು ಸೈಂಧವ ಲವಣ ಜೊತೆಗೆ ತಿನ್ನಬೇಕು.
ಅದನ್ನು ಎಲೆನ? ಹೌದು. ಸೈಂಧವಲವಣ.
ಒಂದು ಚಿಟಿಕೆ ಸೈಂಧವ ಲವಣ, ಎರಡು ಕಾಳು ಮೆಣಸು, ಒಂದು ಎಲೆ.
ಇದರಲ್ಲಿ ಎಲ್ಲ ಎಲೆ ಬರ್ತದಲ್ಲ, ಬೇರೆ ಎಲ್ಲ ಬಂದು ಸಣ್ಣ ಮಕ್ಕಳಿರುವಾಗ ಪುಸ್ತಕದಲ್ಲಿ ಎಲ್ಲ ಹಿಡಿದು ಭಾರಿ ಖುಷಿ ನಮಗೆ.
ಹೌದು, ಇದು ಬರ್ತದೆ. ಹೌದು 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 ಹೌದು. ಈಗ ಇಡೀ ತೋಟದಲ್ಲಿ ನೋಡಿದರೆ ವೈವಿಧ್ಯಗಳು, ಈ ಥರದ ಹುಲ್ಲು ಇದು ಎಷ್ಟು ಇದೆ.
ಹೌದು.
ಇದು ನೋಡಿ, ಇದೊಂದು ರೀತಿದ್ದು. ಅದು ಬಟರ್ ಫ್ರೂಟ್ ಇದ್ದದ್ದು, ಅಲ್ಲಿ ಬೀಜದಿಂದ ಅದನ್ನು ಇಲ್ಲಿ ತಂದು ನೆಟ್ಟಿರೋದು.
ಹಾಂ ಹಾಂ, ಈ ಗಿಡ ಅಲ್ಲ.
ಇದು ಧಾರೆ ಹುಳಿ ನೋಡಿ, ಇದು
ಹಾಂ, ಅದು ಧಾರೆ ಹುಳಿ ಅಲ್ಲ, ಮುಳ್ಳು ಬರುವುದಿಲ್ಲಲ್ಲ ಅದರಲ್ಲಿ?
ಇಲ್ಲ ಇಲ್ಲ, ಅದು ಗಂಟು ನೋವಿಗೆಲ್ಲ ಅದನ್ನು ರಸ ತೆಗೆದು ಎಣ್ಣೆ ಕಾಯಿಸ್ತಾರೆ.
ಹಾಂ ಹಾಂ ಹಾಂ. ಬಟರ್ ಫ್ರೂಟ್ ಅಲ್ವಾ?
ಹೌದು.
ಬಟರ್ ಫ್ರೂಟ್ ಫಾರ್ಮಿಂಗ್ ಮಾಡಿಯೇ ನಡಬೇಕು ಅಂತ ಇಲ್ಲ ತೋಟದಲ್ಲಿ.
ಇಲ್ಲ, ಹೌದು
ಕೆಲವರು ಫಾರ್ಮಿಂಗ್ ಮಾಡಿದ್ರು ಕೂಡ ಒಳ್ಳೇದು ಬರುವುದಿಲ್ಲ ಅಷ್ಟೊಂದು.
ಹೌದು. ಈ ವರ್ಷ ಒಂದು 40-50 ಗಿಡ ಈ ಥರ ಸುತ್ತಲೂ ನೆಟ್ಟಿದ್ದೇನೆ. ಅದು ನೋಡಿ ಸಾಗು, ಇದು ಮಾಗುವಾನಿ 1 2 3 ಎತ್ತರಕ್ಕೆ ಹೋಗಿದೆ.
ಮಾಗುವಾನಿ. ಹೌದು ಹೌದು.
ಅದು ಅದರ ಗೆಲ್ಲು ಕಡ್ದಾಗ ಅದರ ತಲೆ ಕಟ್ಟಾಯ್ತು, ಇಲ್ಲಾಂದರೆ ಅದಕ್ಕಿಂತ ಎತ್ತರ ಇರ್ತಿತ್ತು ಇದು.
ತುಂಬ ಎತ್ತರ ಹೋಗ್ತದೆ ಮರ.
ಈಗ ಅಡ್ಡಕ್ಕೆ ಹೋಯಿತು.
ಹೌದು.
ಬೆಳವಣಿಗೆ ಭಾರಿ ಬೇಗ ಅದು. ಒಂದು 6 ವರ್ಷ ಆಗಿರ್ಬೋದು ಅಷ್ಟೇ, 5-6 ವರ್ಷ.
ಎಷ್ಟು ಸಮಯ ಆಯಿತು ನೆಟ್ಟು? 6 ವರ್ಷ.
ಇದು ನೋಡಿ ಸಾಗುವಾನಿ, ಇದಕ್ಕೆ ಸ್ವಲ್ಪ ನೆರಳಾಯಿತು.
ಹೌದು.
ಮೇಲಿನ ಗಿಡ, ಹೌದು, ಮೇಲಿನ ಗಿಡ ಕಡಿಸ್ಬೇಕು.
ಬಿಸಿಲು ಒಳ್ಳೆಯದು ಅಂದರೆ ಬೇಗ ಬೆಳವಣಿಗೆ ಬರ್ತದೆ. ಹೌದು.
ಆಗ ಕಡ್ದಾಗ ಅಲ್ಲೊಂದು ಬಾಳೆ ನೋಡಿದ್ರಲ್ಲ, ಅದು ಇದು ತಿಂದಾಗೆ ಉಂಟು ನೋಡಿ, ಬಸವನ ಹುಳ ಎಲೆ ಎಲ್ಲ ತಿಂದಿದೆ.
ಹೌದು ಹೌದು, ಎಲೆ ಎಲ್ಲ ಕಟ್ಟುಕಟ್ಟಾಗಿದೆ.
ಅದಕ್ಕೆ ಆ ಗೋಮೂತ್ರ ಹಾಕಿದರೆ ಕರಗಿಯೇ ಹೋಗ್ತದೆ ಬಸವನ ಹುಳ. ಎಳೆನಾಗ ವಿಷ, ಬಸವನ ಹುಳ ಆ ಥರ ಏನಿಲ್ಲ, ಎಳೆನಾಗ.
ಎಳೆನಾಗ ತುಂಬ ವಿಷ. ಅದೇ, ಅದು ತುಂಬ ವಿಷ.
ಹೌದು. ಇದು ಕಸಿ ಮಾವಿನ ಗಿಡ, ನುಗ್ಗೆ.
ನುಗ್ಗೆ ಉಂಟಲ್ಲ.
ಹಾಂ, ನುಗ್ಗೆಯನ್ನು ಕಡ್ದು ಕಡ್ದು ನಡ್ತಾ ಇದ್ದರೆ ಎಷ್ಟೋ ಬರ್ತದೆ.
ಹೌದು, ಅಂದರೆ ಗೆಲ್ಲಲ್ವಾ ಇದಾಗು?
ಗೆಲ್ಲನ್ನು ಕಡ್ದು ಕಡ್ದು ಊರಿದ್ರೆ ಸಾಕು. ಇದು ಪುನರ್ಪುಳಿಯ ಮರ. ಈಗ
ಹಾಂ ಹಾಂ, ಪುನರ್ಪುಳಿ ಎಲ್ಲ ಒಳ್ಳೆಯದಲ್ವ ಇದು ನಾಡಿಗೆ
ಕಡ್ದು ಕಡ್ದು ಇದು ನುಗ್ಗೆ ಹೊಡೆದು ಹೊಡೆದು ಮಕ್ಕಳು ಅಂತ ಹಾಗೆ
ನುಗ್ಗೆ. ಹಾಂ ಹಾಂ,
ನುಗ್ಗೆಯನ್ನು ಕಡ್ದು ಕಡ್ದು ನಟ್ಟಷ್ಟು ಬರ್ತಾ ಇರ್ತದೆ.
ಹೌದು,
ಮತ್ತು ಈಗ ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಒಬ್ಬರು ಕೋಟ್ಯಾಂತರ ರೂಪಾಯಿಯ ಫ್ರ್ಯಾಂಚೈಸಿಯೇ ಮಾಡಿದ್ದಾರೆ ನುಗ್ಗೆ ಸೊಪ್ಪು.
ಇದೆ ನುಗ್ಗೆ. ಹಾಂ ಹಾಂ
ಇದನ್ನೀಗ ಕಡ್ದು ನಾವು ಇದಕ್ಕೆ ತಗೊಂಡೋದ್ರೆ ಕೋಣೆ ಒಳಗೆ ಹಾಕಿದರೆ ಒಣಗಿ ಎಲೆ ಎಲ್ಲ ಉದುರ್ತದೆ.
ಹಾಂ ಹಾಂ ಹಾಂ,
ಅದನ್ನು ಒಟ್ಟು ಮಾಡಿ ಪುಡಿ ಮಾಡಿದರೆ ನುಗ್ಗೆ ಪೌಡ್ರ್ ಆಗ್ತದೆ.
ಪೌಡ್ರ್ ಆಗ್ತದೆ.
ಅದನ್ನು ಆನ್ಲೈನಲ್ಲೂ ಮಾರ್ಕೆಟ್ ಮಾಡ್ತಾರೆ.
ಹೌದು, ನುಗ್ಗೆ ಪೌಡ್ರ್.
ಅದು ಕಬ್ಬಿಣದ ಅಂಶ ಭಾರಿ, ಅದು ನುಗ್ಗೆ ಪುಡಿಗೆ ಭಾರಿ ಮಾರ್ಕೆಟಿಂಗ್ ಇದಿದೆ.
ಹಾಂ, ಇದರಲ್ಲಿ ಅಲ್ಲ
ಎಕರೆಗಟ್ಟಲೆ ಬೇರೆ ಬೇರೆ ರೈತರಿಂದ ಮಾಡಿಸಿ ಅವರು ಅದಕ್ಕೆ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ.
ನುಗ್ಗೆ ಪೌಡ್ರ್.
ನುಗ್ಗೆ ಆಗದಿದ್ದರೂ ನಿಮಗೆ ಎಲೆಯಲ್ಲೇ ನಮ್ಮಲ್ಲಿ ದನಗಳಿಗೂ ಕಡ್ದು ಹಾಕ್ತೇವೆ, ತಿನ್ನಲಿಕ್ಕೆ ಹಾಕ್ತೇವೆ.
ಹಾಂ ಹಾಂ,
ಈ ಮುಲ್ಕಿಯಲ್ಲೂ ಒಬ್ಬರು ಅದನ್ನು ಪೌಡ್ರ್ ಮಾಡಿ ಆನ್ಲೈನಲ್ಲಿ ಮಾರ್ಕೆಟ್ ಮಾಡ್ತಾರೆ.
ಮಾರ್ತಾರಲ್ಲ, ಅದೇ ಆರೋಗ್ಯಕ್ಕೆಲ್ಲ ಒಳ್ಳೆಯದಲ್ಲ ಇದು ತುಂಬ.
ಒಳ್ಳೆಯದು. ಹೌದು. ನಾವು ಹೀಗೆ ಸೊಪ್ಪು, ಸಾರು, ಚಟ್ನಿ ಏನು ಮಾಡಿದರು ಇದರ ಅಂಶ ಇರ್ತದೆ.
ಹೌದು ಹೌದು,
ಅದು ಚಿಕ್ಕು ಗಿಡ
ಹಾಂ, ಚಿಕ್ಕು ಉಂಟು. ನನ್ನ ತೋಟದಲ್ಲಿ ಎಲ್ಲ ಗಿಡಗಳು ಉಂಟು, ಇಲ್ಲ ಅಂತ ಯಾವುದಿಲ್ಲ.
ಬದಿಯಲ್ಲಿ. ಹೌದು, ಇಲ್ಲ, ಹೌದು, ನಡ್ಬೋದು ಹಣ್ಣಿನ ಗಿಡ.
ಹಾಂ
ಇದು ನೋಡಿ, ಇದು ಕೊನೆ. ಇಲ್ಲಿ ಈ ಸ್ಪ್ರಿಂಕ್ಲರ್ ಇದರದ್ದು ಒಂದು ಸೈಡಿಗೆ ಮಾತ್ರ ನೀರು ಬೀಳುದು, ಇಲ್ಲಿಂದ ಆಚೆಗೆಲ್ಲ ಡಬ್ಬಲ್ ನೀರು ಬೀಳ್ತದೆ.
ಹಾಂ ಹಾಂ
ಅಂದರೆ ಅದರದ್ದು ನೀರು ಬೀಳ್ತದೆ, ಇದರದ್ದು ನೀರು ಬೀಳ್ತದೆ.
ಹಾಂ ಹಾಂ ಹಾಂ
ಇದಕ್ಕಿಂತ ಹೊರಗಿನ ಭಾಗ ಒಂದು ನೀರು ಬೀಳುವಲ್ಲಿ ತೆಂಗು, ಈ ಹಣ್ಣು ಗಿಡ ನೆಟ್ಟರೆ ಅದಕ್ಕೆ ನೀರು ಹೆಚ್ಚಾಗೋದಿಲ್ಲ.
ಹಾಂ, ಅದಕ್ಕೆ
ಇಲ್ಲಾಂದರೆ ಹಣ್ಣಿನ ಗಿಡಗಳಿಗೆ ತೋಟದ ಮಧ್ಯೆ ನೀರು ಜಾಸ್ತಿ ಆಗ್ತದೆ.
ಹೌದು. ಈ ನಾಚಿಕೆ ಮುಳ್ಳು ತುಂಬ ಉಂಟಲ್ವ, ಅದು
ಹೌದು, ಇಲ್ಲಿನ ಆಚೆಗೆ ಇದನ್ನು ಚೆನ್ನಾಗಿ ರಕ್ತ ಶುದ್ಧಿಗೂ ಒಳ್ಳೆಯದು, ದನಗಳು ಚೆನ್ನಾಗಿ ತಿಂತವೆ.
ತಿಂತೇವೆ ಅಲ್ಲ ಅದು.
ಈಗ ಹುಲ್ಲು ಮಾಡಿ ಒಂದು ಗ್ಲೌಸ್ ಕೈಗೆ ಹಾಕ್ಕೊಂಡ್ರೆ ಒಂದು ಕೈಯಲ್ಲಿ ಕತ್ತಿ ಇರ್ತದೆ, ಇನ್ನೊಂದು ಕೈಯಲ್ಲಿ ಗ್ಲೌಸ್ ಇರ್ತದೆ.
ಹೌದು ಹೌದು,
ಹಾಗಾಗಿ ದನಕ್ಕೂ ರಕ್ತ ಶುದ್ಧಿ ದೃಷ್ಟಿಯಿಂದಲೂ ಒಳ್ಳೆಯದು.
ಒಳ್ಳೆಯದಾಗ್ತದೆ ಮನುಷ್ಯನಿಗೆ.
ಮತ್ತು ಇದು ನಾಚಿಗೆ ಮುಳ್ಳು ಇದಕ್ಕೆ ಮೂಲವ್ಯಾಧಿಗೆ ಭಾರಿ ಮದ್ದು.
ಹಾಂ ಹಾಂ,
ಅದು ಸಮೂಲ ಬೇರು ಸಹಿತ ಕಷಾಯ ಮಾಡೋದು, ಮತ್ತು ಅದನ್ನು ಕುದಿಸಿ ಕುಡಿಯುವಂಥದ್ದು ಬೇರು ಸಹಿತ.
ಕಷಾಯ ಅಂದರೆ ಹೇಗೆ? ಹಾಂ ಹಾಂ
ಇನ್ನೊಂದು ಬೇರು ಸಹಿತ ಕುದಿಸಿ ಅದರ ಆವಿಯನ್ನು ಗುದದ್ವಾರದಿಂದ ಉಸಿರಾಟ ಮಾಡಬೇಕು.
ಹಾಂ ಹಾಂ ಹಾಂ
ಅಂದರೆ ಪಾತ್ರೆಗೆ ಬಟ್ಟೆ ಇಟ್ಟು ಒಂದು ರಂಧ್ರ ಮಾತ್ರ ಇರುವಷ್ಟು ಬಟ್ಟವೆಲ್ಲ ಈ ಥರದ್ದು ಹಾಕಿ ಆ ರಂಧ್ರದಿಂದ ನಮ್ಮ ಗುದದ್ವಾರದ ಮೂಲಕ ಅದರ ಆವಿ ಹೋಗಬೇಕು.
ಹಾಂ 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 ಹಾಂ
ಅದು ಹೊಟ್ಟೆಯವರೆಗೆ ತಗೊಂಡ್ರೆ ಆ ಇಡೀ ಇದೇನಾಗಿದೆ, ಪೈಲ್ಸ್ ಏನಾಗಿದೆ ಅದೆಲ್ಲ ಕರಗಿ ಹೋಗ್ತದೆ.
ಹಾಂ ಹಾಂ ಹೋಗ್ತದಲ್ಲ.
ಹೋಗ್ತದೆ, ಆಗೋದಿಲ್ಲ.
ನೆಕ್ಸ್ಟ್ ಅದು ಕಂಟಿನ್ಯೂ ಆಗೋದಿಲ್ಲ.
ಆ ಆಪ್ರೇಷನ್ನ ಅಗತ್ಯ ಇರೋದಿಲ್ಲ.
ಈಗ ಅಲ್ಸರ್ ಇರುವವರಿಗೆಲ್ಲ ಅಲ್ಸರ್ ಎಲ್ಲ ಇರ್ತದಲ್ವ, ಅದು ಹುಣ್ಣಾಗ್ತದೆ ಒಳಗಡೆ.
ಏನು ಅಲ್ಸರ್ ಬೇರೆ, ಇದು ಹಾಂ ಪೈಲ್ಸಿಗೆ ಹೌದು.
ಇದು ಪೈಲ್ಸಿಗೆಲ್ಲ ಇದು ಒಳ್ಳೆಯದು. ಇಲ್ಲಾಂದರೆ ಇದನ್ನು ಬುಡ ಸಹಿತ ತೆಗೆದು ನೀರಲ್ಲಿ ಕುದಿಸಿ ಆ ಕಷಾಯವನ್ನು ಕುಡಿಬೇಕು,
ಕಷಾಯವೂ ಕುಡಿಬೇಕು, ಆವಿಯನ್ನು ಇದಕ್ಕೆ ತಗೊಳ್ಬೇಕು ಪೈಲ್ಸ್ ಇರುವ ಭಾಗಕ್ಕೆ.
ತಗೊಳ್ಬೇಕು. ಹಾಂ ಹಾಂ ಹಾಂ. ಇದು ತುಂಬ ಮದ್ದುಂಟಲ್ಲ ನಾಚಿಕೆ ಮುಳ್ಳಿನಿಂದ,
ನಮ್ಮೊಬ್ಬರು ಆಪ್ರೇಷನ್ ನಾಚಿಕೆ ಒಂದು ಒಳ್ಳೆ ಒಳ್ಳೆ ಔಷಧೀಯ ಇದದು. ಮಧ್ಯಭಾಗದಲ್ಲಿ ಇದೆ. ಬಾಳೆ ಹಾಕಬೇಕು, ಈಗ ಬಾಳೆ ಬಂದಿದೆ, ಇನ್ನು ಸ್ವಲ್ಪ ವಿಸ್ತಾರ ಮಾಡಬೇಕು.
ಸ್ವಲ್ಪ ಅಡಿಕೆನೆ. ಹೌದು ಹೌದು
ಈಗ ಬಿಟ್ಟಿದೆ ಇಲ್ಲಿ ಅಂದರೆ ಪೂರ್ತಿ ಕೊನೆಯಲ್ಲಿ ಏನಿಲ್ಲ ಅಂತಲ್ಲೆಲ್ಲ ಬಲ್ಲೆಯನ್ನು ಬಿಟ್ಟಿದೆ, ಬಲ್ಲೆ ಹೆರಿಲಿಕ್ಕಿದೆ.
ಹೌದು.
ಕುಡೀರ ಬೇರು ಸೊಂಟ ನೋವಿಗೆ ಇದಕ್ಕೆವಾ ಇದಕ್ಕೆಲ್ಲ ಕಷಾಯ ಮಾಡಿ ಕುಡಿಲಿಕ್ಕೆ. ಹತ್ತಿಯದ್ದು ತುಂಬ ಇದೆ ಅಲ್ಲಲ್ಲಿ,
ಹತ್ತಿ ಮರನ?
ಹತ್ತಿಯ ಇದು ಒಂದದ್ದು. ಇಲ್ಲಿ ಮುಳ್ಳಿನ ಮಧ್ಯೆ ಇದೆ ಅಡಿಕೆ ಇದೆ ನೋಡಿ.
ಹೌದು.
ಇದು
ಮೆಲ್ಲ.
ಇದನ್ನು ದನವೂ ಚೆನ್ನಾಗಿ ತಿಂತದೆ.
ಹೌದು, ಮೆಲ್ಲ ಡ್ರೆಸ್.
ಹತ್ತಿ ಕುಡಿ ಇದಕ್ಕೂ ಬೇಕಾಗ್ತದಲ್ಲ, ಯಜ್ಞ ಇದಕ್ಕೆ, ಹೋಮಗಳಿಗೆ, ತಿಥಿಗೆ.
ಹತ್ತಿ ಮರ ಅಲ್ವಾ?
ಹತ್ತಿ ಮರಗಳು ಸಾಕಷ್ಟಿದೆ, ಇದು ಸಣ್ಣ ಇದರಲ್ಲಿ ಬಂದಿರೋದು.
ಹೌದು. ಇದು ಸಣ್ಣ ಗಿಡ ಅಲ್ವಾ ಈಗ?
ಹೌದು, ನಮಗೆ ಇದಕ್ಕೆಲ್ಲ ತಿಥಿ ಇದಕ್ಕೆ ಕಾರ್ಯಕ್ಕೆಲ್ಲ ಬೇಕಾದಾಗ ನೆಲದಲ್ಲೇ ತುಂಬ ಮರ ಆಗ್ತದೆ.
ಅದು ಬೇಕಾಗ್ತದೆ. ಇದು ದೊಡ್ಡ ಮರ ಕೂಡ ಆಗ್ತದಲ್ಲ?
ಮರ ಇದೆ ಅಲ್ಲಿ ಆ ಭಾಗದಲ್ಲಿ.
ಹೌದು ಹೌದು.
ದನ ಬಿಟ್ಟ ತಕ್ಷಣ ಹೋಗುದು ಅಲ್ಲಿಗೆ.
ಅದು
ಅದರಲ್ಲಿ ಸಾಮಾನ್ಯ ವರ್ಷ ಪೂರ್ತಿ ಹಣ್ಣಾಗ್ತದೆ ಹತ್ತಿಯಲ್ಲಿ.
ಹೇಗೆ ಬೀಜದಲ್ಲಿ ಆಗುದಾ ಹೇಗೆ ಹತ್ತಿ?
ಅದು ಬೇರಿನಿಂದಲೂ ಆಗ್ತದೆ, ಬೀಜದಿಂದಲೂ ಆಗ್ತದೆ ಅಂತಂದು.
ಹಾಂ ಹಾಂ,
ಅಡಿಕೆ ಕೊಯ್ಲು ಮಾಡಿದಾಗೆ ಬಿದ್ದಿರ್ತದೆ.
ಬಿದ್ದಿರ್ತದೆ ಹಾಗೇನೆ.
ಕೊಯ್ಲು ಈಗ ಬಿಟ್ಟು 25 ವರ್ಷ ಆಯಿತು.
ಹೌದು, ಹಾಗಿದೆ ಅಲ್ಲ,
ಕೊಯ್ಲು ಮಾಡೋದಿಲ್ಲ, ಅದನ್ನು ವಾರಕ್ಕೊಮ್ಮೆ ಹೆಕ್ಕೋದು.
ಬಿದ್ದಿರ್ತದೆ ಹಾಗೆ.
ನೋಡಿ, ಇದು ಪೂರ್ತಿ ಕೊಯ್ಲು ಮಾಡಿದಾಗೆ ಬಿದ್ದಿದೆ.
ಹೌದು.
ಇದರಲ್ಲಿ ನಿಮಗೆ ಪಟೋರ ಇದೆಲ್ಲ ಬರುವುದಿಲ್ಲ, ಎಳತ್ತು ಅಡಿಕೆ ಬರುವುದಿಲ್ಲ,
ತೋಟಕ್ಕೆ ಒಳ್ಳೆ ಬಿಸಿಲು ಬರ್ತದಲ್ವಾ?
ಬಿಸಿಲು ಬರ್ತದೆ.
ಓಪನ್ ಪ್ಲೇಸ್ ಇದು.
ಹೌದು, ಇದು ನೋಡಿ ನೆಲ ನೆಕ್ಕರೆ.
ಬಿಸಿಲು. ಇದು ಅದು ಕೂಡ.
ಇದು ಕಟ್ಟ ಕಟ್ಟುವಾಗ ಮಣ್ಣಿನ ಜೊತೆ ಇದನ್ನು ಇದರ ಸೊಪ್ಪು ಹಾಕಿದರೆ ಏಡಿ ಇದೆ ಅಲ್ಲ, ಅದರ ಕಣ್ಣು ಹೋಗ್ತದೆ ಅಂತ ಹೇಳ್ತಾರೆ.
ಹಾಂ ಹಾಂ,
ಅಂದರೆ ಏಡಿಗಳು ಮಣ್ಣನ್ನು ತೂತು ಮಾಡಿ ಕಟ್ಟವನ್ನು ಹೊಡಿತವೆ.
ಹಾಂ
ಮೊದಲು ಕಟ್ಟ ಕಟ್ಟುವಾಗ ಇದನ್ನು ಮತ್ತು ಇದರ ತೋಡಿಗೆ ಅಥವಾ ಯಾವುದೇ ಮಣ್ಣಿನ ಕಟ್ಟ ನೀರು ನಿಲ್ಲಿಸ್ಲಿಕ್ಕೆ ಮಾಡಿದಾಗ ಅದರ ಮಧ್ಯೆ, ಮಣ್ಣಿನ ಮಧ್ಯೆ ಇದನ್ನು ಹಾಕ್ತಾರೆ.
ಹಾಂ, ತೋಡಿಗೆ ಕಟ್ಟ ಕಟ್ಟುವಾಗ ಇದನ್ನು ನೆಡಬೇಕು. ಹೌದು. ಹಾಂ ಹಾಂ,
ದೊಡ್ಡ ಪ್ರಮಾಣದಲ್ಲಿ ಬರ್ತದೆ ಅದು.
ಬರ್ತದೆ.
ಹೌದು ಅಲ್ಲ, ಇದಕ್ಕೆ ರಸಕ್ಕೆ ಅದರ ಕಣ್ಣು ಹೋಗ್ತದೆ.
ಹೌದು, ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದಿದ್ದಾಗ ಅದು ಹೊಟ್ಟೆ ಮಾಡೋದಿಲ್ಲ ಇದು.
ಇದು ಎಲ್ಲ ಕಡೆ ಇರ್ತದೆ, ನಾವು ಅದೊಂದು ವೇಸ್ಟ್ ಅಂತ ಹೇಳುವುದು.
ಇದಕ್ಕೆ ಹೌದು, ದುಂಬಿಗಳು ತುಂಬ ಬರ್ತವೆ ಇದರ ಹೂವಿಗೆ.
ಹೌದು ಹೌದು, ಅದು ಸಾಂಬಾರು ಎಂಥದ ಮಾಡ್ಲಿಕ್ಕೆ ಆಗ್ತದಲ್ಲ ಅದರಲ್ಲಿ, ಎಲೆಯಲ್ಲಿ ನೆಕ್ಕರೆಗುಡಿ.
ಜೇನು ನೆಕ್ಕರೆ ಕೊಡಿ ಇದು ಅಲ್ಲ, ಅದು ಇನ್ನೊಂದು ನೆಕ್ಕರೆ ಅಂತ ಅಂದ್ಕೊಳ್ತೇನೆ.
ಹೌದು, ಇದರಲ್ಲಿ ಮಾಡ್ತಾರೆ ಪುಡಿ ಮಾಡಿ ಎಂತನೋ ಒಂದು
ಹೌದು, ಇರ್ಬೋದು. ಕೊಡಿಗಳ ತಂಬುಳಿ ತುಂಬ ಸಾಕಷ್ಟು ಆಗ್ತದೆ ನೋಡಿ.
ಆಗ್ತದೆ ಅದೇ.
ಇಲ್ಲೊಂದಿದೆ, ಇದು ಕಡೀರ ಬೇರು.
ಹ್ಞೂ, ಕಡೀರ ಬೇರೆ ಅಂದರೆ ಇದೆ, ಕಡೀರ ಕಷಾಯ ಅಂತೆಲ್ಲ ಹೇಳ್ತಾರೆ.
ಹೌದು, ಅದರ ಬೇರು ಕಡೀರ. ನಮಗೆ ಅನೇಕ ಗಿಡಗಳ ಪರಿಚಯ ಇಲ್ಲ, ಯಾಕಂದ್ರೆ ನಾವು ಶಾಲೆಗೆ ಹೋದದ್ರಿಂದ ಸಮಸ್ಯೆ.
ಹಾಂ ಹೌದು
ನಮ್ಮ ಮನೆಗೆ ಯಾರು ಶಾಲೆಗೆ ಹೋಗದೆ ಕೆಲಸಕ್ಕೆ ಬರ್ತಾರೆ. ಈಗ ನಮ್ಮ ಮನೆಗೆ ಈಗ ಹುಲ್ಲು ಮಾಡಲಿಕ್ಕೆ ಒಬ್ಬಳು, ಅವಳು ನಾಟಿ ವೈದ್ಯ ಕೂಡ, ಔಷಧಿಯು ಕೊಡ್ತಾಳೆ.
ಹೌದು, ಅವರಿಗೆ ಗೊತ್ತೇ. ಹಾಂ,
ಅವಳಿಗೆ ಇದರದ್ದೆಲ್ಲ ಔಷಧಿ ಪರಿಚಯ ಇದೆ, ಮತ್ತು ತಗೊಂಡು ಹೋಗ್ತಾಳೆ ಔಷಧಿ ಮಾಡಲಿಕ್ಕೆ ಇದಕ್ಕೆ ಎಲ್ಲ.
ತಗೊಂಡು ಹೋಗ್ತಾರೆ, ಅವರಿಗೆ ಗೊತ್ತಿರ್ತದೆ, ನಮಗೆ ಅದರ ಪರಿಚಯ ಇರುವುದಿಲ್ಲ.
ಹೌದು ಹೌದು, ಗೊತ್ತಿರ್ತದೆ. ಈಗ ಗೂಗಲಲ್ಲಿ ಅದರ ಫೋಟೋ ಹಾಕಿದರೆ ಬರ್ತದೆ ನಿಮಗೆ ಹೆಸರು.
ನಮ್ಮ ಕೃಷಿ ತೋಟದಲ್ಲಿರುವಂತಹ ಇಂಥ ಒಂದು ಅದ್ಭುತವಾಗಿರುವಂತಹ ಮಾಹಿತಿಗಳು ನಿಮಗೆ ಇಷ್ಟವಾಗಿದೆ ಅಂತ ಅನ್ಕೋತೀನಿ ಸ್ನೇಹಿತರೆ. ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೆಯೇ ಇನ್ನಷ್ಟು ವಿಚಾರಗಳುಂಟು ಹೇಳಲಿಕ್ಕೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಶೇರ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.